ಭೀಷಮ್ನ ಕಣ್ಣುಗಳಲ್ಲಿ ಇದ್ದುದು ಶುದ್ಧ ಮೆಚ್ಚುಗೆ. ನಿಜವಾದ ಅರ್ಥದಲ್ಲಿ ಭೀಷ್ಮ ಪಿತಾಮಹ. ಇದು ಅಭಿಮನ್ಯುವಿನ ಚಕ್ರಬಿಂಬ ಕೋಟೆಯ ಮೊದಲ ಪ್ರವೇಶವಾ? Don't know. ಹೆಚ್ಚು ಮಾತಾಡುವಂತಹದ್ದು ಏನೂ ಇರಲಿಲ್ಲ. ಸಿಸಿಲಿಯ ವಿಷಯಕ್ಕೆ ಬಂದರೆ ಇಲ್ಲಿ ಉಳಿದವರಿಗಿಂತ ಹೆಚ್ಚು ಪಳಗಿದವನು, ತಿರುಗಿದವನು ನಾನೇ. ನನಗಿಲ್ಲಿ ಅನೇಕರ ಪರಿಚಯವಿದೆ. ಡ್ರೈವರ್ಗಳು, ಗೃಹಿಣಿಯರು, ಹೋಟೆಲ್ಗಳು, ಕೊಂಚ ಮಟ್ಟಿಗೆ ಯೂನಿವರ್ಸಿಟಿ ಕ್ಯಾಂಪಸ್ ಕೂಡ. ಬಹಳ ಹಳೆಯ ಸಿಸಿಲಿಯನ್ ಪಟ್ಟಣ ಪಲೆರ್ಮೊ. ವಿಪರೀತ ಜನ, ಜನಕ್ಕಿಂತ ಹೆಚ್ಚು ಸಂಖ್ಯೆಯ ಕಾರುಗಳು. ನನ್ನ ಹಣೆಯ ಮೇಲೆ ಚಿಂತೆಯ ಗೆರೆಗಳು ಮೂಡಲಿಕ್ಕೆ ಕಾರಣವಾದದ್ದೇ ಅದು. ನಾವು ಕೊಲ್ಲಲಿದ್ದವನು ನಿಜಕ್ಕೂ ತಕರಾರಿಲ್ಲದೆ, ಪ್ರತಿರೋಧವನ್ನೂ ಒಡ್ಡದೆ ಸಾಯಲಿದ್ದ ಸಾಫ್ಟ್ ಟಾರ್ಗೆಟ್. ಆದರೆ ಅವನನ್ನ ಕೊಂದ ಮೇಲೆ ಅಲ್ಲಿಂದ ಹೊರಬೀಳೋದು ಹೇಗೆ ಆ ಪರಿಯ ಜಂಗುಳಿಯಲ್ಲಿ? ಅದರ ಬಗ್ಗೆ ಯೋಚನೆ ಮಾಡುತ್ತಾ ಕುಳಿತಾಗಲೇ ಭೀಷಮ್ ಹೊಸ ಸಿಗರೇಟು ಕೈಗೆತ್ತಿಕೊಂಡು ಎದ್ದು ನಿಂತ. ಹೆಗಲು ತಟ್ಟಿ ಎಬ್ಬಿಸಿದರೇನೋ ಎಂಬಂತೆ ಅವನ ಜೊತೆಯಲ್ಲೇ ಎದ್ದು ನಿಂತವನು ರೆಡ್ಡಿ. ಸ್ವಿಟ್ಜರ್ಲೆಂಡಿನ ಟೇಬಲ್ ಟಾಪ್ ಕ್ಯಾಬರೆಗಳು ಅಥವಾ ನೀಡರ್ಡಾರ್ಫ್ ಬೀದಿಯಲ್ಲಿ ಚೆದುರಿದಂತೆ ನಿಲ್ಲುವ ರುಮ್ಯಾನಿಯಾ, ಪೋಲೆಂಡ್ ಮುಂತಾದ ದೇಶಗಳ ಹಸಿ ಬಿಸಿ ವೇಶ್ಯೆಯರು ನನ್ನನ್ನಂತೂ ಆಕರ್ಷಿಸೋದಿಲ್ಲ. ಯುರೋಪ್ನ ಅಂತಹ ಎಕ್ಸೈಟ್ಮೆಂಟುಗಳು ಮೊದಲ ಸುತ್ತಿನಲ್ಲೇ ಮುಗಿದು ಹೋಗಿದ್ದವು. ನಾನು ನಿಜವಾಗಿಯೂ ಪ್ರೀತಿಸದ, ನನ್ನನ್ನ ಗಾಢವಾಗಿ ಪ್ರೀತಿಸದ ಯಾವ ಹೆಣ್ಣನ್ನೂ ನಾನು ತಿರುಗಿ ನೋಡಿದವನಲ್ಲ, ಇಷ್ಟಪಟ್ಟವನಲ್ಲ. ಇಡೀ ಜಗತ್ತಿನಲ್ಲಿ ನನ್ನ ಪಾಲಿಗಿದ್ದ ಅಂತಹ ಒಬ್ಬಳೇ ಹೆಂಗಸು ಲ್ಯಾವಿ. ಆದರೆ ಭೀಷಮ್ ಅವಿವಾಹಿತ, ರೆಡ್ಡಿ ಇನ್ನೂ ಹುಡುಗಾಟದವನು. ಒಟ್ಟಿಗೆ ಒಂದು ಕ್ಯಾಬರೆ ನೋಡಕ್ ಹೋಗಿದ್ರೆ ಆಶ್ಚರ್ಯ ಏನಿದೆ? ನಂಬಿ ತನ್ನ ಎಂದಿನ ಮೌನದಲ್ಲಿದ್ದ. ಸೌರವ್ಗೆ ಸ್ವಿಸ್ ವೈನ್ ಕುಡಿಯುವ ಲಹರಿ. ಸಿಸಿಲಿಯ ಮಾತು ನಿಶ್ಚಯವಾಗಿದ್ದುದರಿಂದ ನಾನು ಎದ್ದು ನನ್ನ ಹೋಟೆಲಿಗೆ ಹೋದೆ. Hotel Trend Best Western. ನನ್ನೊಂದಿಗೆ ಬಂದಿದ್ದಿದ್ರೆ ಭೀಷಮ್ಗೆ ಫಜೀತಿಯಾಗಿ ಹೋಗ್ತಾ ಇತ್ತೇನೋ. ಇದು ಜ್ಯೂರಿಚ್ನ ಹೊರವಲಯದಲ್ಲಿರುವ ಅನೇಕ ಅಂತಸ್ತುಗಳ ಹೋಟೆಲ್ಲು. ನಿಜಕ್ಕೂ ಸ್ವರ್ಗ. ಆದರೆ ಸಿಗರೇಟು ಸೇದುವವರ ಪಾಲಿಗೆ ಅಪ್ಪಟ ನರಕ. ಯಾವ ರೂಮಿನಲ್ಲೂ ಸೇದುವಂತಿಲ್ಲ. ಕಾರಿಡಾರ್ನಲ್ಲಿ ಸೇದುವ ಪ್ರಶ್ನೆಯೇ ಇಲ್ಲ. ಹೋಟೆಲ್ಲಿಗೆ ಹೋಟೆಲ್ಲೇ ನಾನ್ ಸ್ಮೋಕಿಂಗ್. ಸಂಜೆ 5ರಿಂದ ರಾತ್ರಿ 1 ಗಂಟೆಯ ತನಕ ನೆಲಮಾಳಿಗೆಯಲ್ಲಿರುವ ಪಡ್ಡೆ ಹುಡುಗರು ಸೇರಿಕೊಳ್ಳುವ ಬಾರ್ನಲ್ಲಿ ಸೇದಬಹುದು. ಆದರೆ ಅಲ್ಲಿನ ಗೌಜನ್ನ ಭೀಷಮ್ನಂತಹ ಹಿರಿಯ ಸಹಿಸಲಾರ. ಹಾಗಂತ ಸೇದದೆಯೂ ಇರಲಾರ. ಇತರೆ ಹೋಟೆಲ್ಗಳಲ್ಲಿ ಕಡೆ ಪಕ್ಷ ಬಾಲ್ಕನಿಗಳಲ್ಲಾದರೂ ಸೇದಿಕೊಂಡು ಹಾಳಾಗೋಗಿ ಎಂಬಂತಹ ರಿಯಾಯಿತಿ ಇರುತ್ತದೆ. ಬೆಸ್ಟ್ ವೆಸ್ಟರ್ನ್ನಲ್ಲಿ ಅದರ ಮಾತೇ ಇಲ್ಲ. ಒಂದೇ ಒಂದು ಸಿಗರೇಟು ಸುಮ್ಮನೆ ಹಚ್ಚಿದ್ರೂ ನೀವಿರುವ ರೂಮು ಮಲಿನಗೊಳ್ಳುತ್ತದೆ. ಕ್ಲೀನ್ ಮಾಡಬೇಕಲ್ಲ, ಬರೋಬ್ಬರಿ 6,000 ರೂಪಾಯಿ ಖರ್ಚಾಗುತ್ತದೆ. ಅದನ್ನ ನೀವೇ ಕೊಡಬೇಕು.
ಎಂಬರ್ಥದ ಬೋರ್ಡು ಪ್ರತಿ ರೂಮಿನಲ್ಲೂ ಹಾಕಿರ್ತಾರೆ. ಆದರೆ ಮಾರನೆಯ ದಿನ ಸಿಸಿಲಿಯ ಪಲೆರ್ಮೋದ ಸ್ಯಾನ್ ಪಾವುಲೋ ಹೋಟೆಲ್ಲಿನ ರೂಮು ನೋಡಿದ ಹಿರಿಯ ಆನಂದದಿಂದ ತನ್ನ ಭಾರೀ ಗಾತ್ರದ ಎರಡು ಬೆರಳುಗಳನ್ನ ಬೆಂಕಿ ಪೆಟ್ಟಿಗೆಯ ಮೇಲೆ ಕಟಕಟಿಸಿದ. 6 ಅಡಿ ಎತ್ತರದ ಕಿಟಕಿಯ ಗಾಜು ಸರಿಸಿದರೆ ಕಣ್ಣ ಪಾಪೆಗಳಿಗೆ ತಲುಪುವಷ್ಟು ಹತ್ತಿರದಲ್ಲಿ ಮೆಡಿಟರೇನಿಯನ್ ಸಮುದ್ರ. ನಾವಿಬ್ಬರಷ್ಟೇ ಪಾವುಲೋ ಪ್ಯಾಲೇಸ್ ಹೋಟೆಲ್ನಲ್ಲಿ ಉಳಿದುಕೊಂಡಿದ್ದೆವು. ಸೌರವ್ ಮತ್ತು ನಂಬಿಗೆ ಪಲೆರ್ಮೋದಿಂದ 70 ಕಿಲೋಮೀಟರ್ ದೂರದ ಕೊರ್ಲಿಯಾನೆ ಎಂಬ ಚಿಕ್ಕ ಊರೊಂದರ ಅನಾಮಧೇಯ ಹೋಟೆಲ್ನಲ್ಲಿ ಉಳಿಯುವ ವ್ಯವಸ್ಥೆ ಮಾಡಿದ್ದೆ. ಸೌರವ್ಗೆ ತೀರಾ ಅಪರಿಚಿತವೇನಲ್ಲ ಸಿಸಿಲಿ. ಅವನಿಗೆ ಅಲ್ಲೇ ಸಿಗ್ತಾಳೆ ಮ್ಯಾಕ್ರಿ. 6 ಅಡಿ ಎತ್ತರದ ಮಟ್ಟಸ ದೇಹದ 30ರ ಹೆಣ್ಣು ಗೆಲ್ಟ್ರೂಡ್ ಮ್ಯಾಕ್ರಿ. ಪಲೆರ್ಮೋ ಯೂನಿವರ್ಸಿಟಿಯಲ್ಲಿ ಚಿಕ್ಕದೊಂದು ಉದ್ಯೋಗ ಮಾಡುತ್ತಳಾದರೂ ಅವಳ ಕುಟುಂಬಕ್ಕೆ ಅನೇಕ ದಶಕಗಳಿಂದ ಸಿಸಿಲಿಯನ್ ಮಾಫಿಯಾದೊಂದಿಗೆ ಸಂಪರ್ಕ ಇದೆ. ಹೆಚ್ಚು ಮಾತನಾಡುವವಳಲ್ಲ. ಅವಳಿಗೆ ಫೋನ್ ಇದೆ, 00393471583681. ಅದಕ್ಕೆ ಸೌರವ್ ಸಂದೇಶ ಕಳಿಸಿದ್ರೂ ಸಾಕು, ಸಂಜೆಯ ಹೊತ್ತಿಗೆ ಪಿಜ್ಜಾ ಮ್ಯೂಸಿಮೋ ಹತ್ತಿರದ ವಿಯಾ ಯೂಗೋ ಆನ್ ಬೀದಿಯಲ್ಲಿರುವ ಲೈಬ್ರರಿಯ ಬಳಿಗೆ ಬರ್ತಾಳೆ. ಹಣ ನೇರವಾಗಿ ಕೈಗೆ ಕೊಡಬೇಕು. ಅವಳಾದರೂ ಒಂದು ಭಾರದ ಚೀಲ ಕೈಗೆ ಕೊಡ್ತಾಳೆ. ಅದರಲ್ಲಿ .22 ಕ್ಯಾಲಿಬರ್ನ 5 ಬೆರೆಟ್ಟಾ ಪಿಸ್ತಲ್ ಮತ್ತು ಒಂದೊಂದಕ್ಕೂ 20 ಗುಂಡು. ಇದು ಯಾವ ಕೆಲಸಕ್ಕಾಗಿ? ಮ್ಯಾಕ್ರಿ ಕೇಳೋದಿಲ್ಲ. ಮಾಫಿಯಾದ ನಡುವೆ ಪಳಗಿದವಳಿಗೆ ಅತಿಮುಖ್ಯ ಸಂಗತಿ ಗೊತ್ತಿತ್ತು. Omerta, the law of silence. ಮಾಡುವ ಕ್ರಿಯೆ ನಿಷೇಧಿತವಾದದ್ದಾಗ ಅಲ್ಲಿ ಮಾತಿಗೆ ಎಂಥ ಅರ್ಥ? ಮ್ಯಾಕ್ರಿಯಿಂದ ಭಾರದ ಚೀಲ ಇಸಿದುಕೊಂಡ ಸೌರವ್ ಬಂದಿದ್ದ ಕಾರಿನಲ್ಲೇ ಕೊರ್ಲಿಯಾನೆಯ ಹೋಟೆಲ್ಗೆ ಹಿಂತಿರುಗಿದ್ದ. ಗುಂಡು ಹಾರಿಸಿಯೇ ಪರೀಕ್ಷಿಸಬೇಕೆಂದಿಲ್ಲ. ಬೆರೆಟ್ಟ ಕೈಲಿ ಹಿಡಿದ್ರೆ ಸಾಕು, ತನ್ನ ಕಿಮ್ಮತ್ತು ತಾಕತ್ತುಗಳನ್ನ ಹೇಳ್ಬಿಡತ್ತೆ. ಮಾರನೆಯ ಬೆಳಗ್ಗೆ 10 ಗಂಟೆಗೆಲ್ಲ ನಾವು ಪಲೆರ್ಮೋ ಯೂನಿವರ್ಸಿಟಿಯ ಫಿಲಾಸಾಫಿಯಾ ಹೆಸರಿನ ವಿಶಾಲ ಕಟ್ಟಡದ ಒಳಕ್ಕೆ ಕಾಲಿಟ್ಟಿದ್ದೆವು. 6 ಅಡಿ ಮೀರಿದ ಎತ್ತರ ಭೀಷಮ್ನದ್ದು. ಮೊಳಕಾಲು ಮುಟ್ಟುವ ಲಾಂಗ್ ಕೋಟ್ ಧರಿಸಿ ಅವನು ನಡೀತಾ ಇದ್ರೆ ಯೂನಿವರ್ಸಿಟಿ ಒಂದರ ಪ್ರೊಫೆಸರನು ಅಲ್ಲ ಅಂತ ಯಾರಾದರೂ ಆಣೆ ಮಾಡಿ ಹೇಳಬೇಕು. ಫಿಲಾಸಾಫಿಯ ಕಟ್ಟಡದಲ್ಲಿ ಅನೇಕ ವಿಭಾಗಗಳಿವೆ. ಇತಿಹಾಸ, ರಾಜ್ಯಶಾಸ್ತ್ರ, ಮಾಫಿಯಾ ಇತಿಹಾಸದ ಅಧ್ಯಯನ ಕೇಂದ್ರ ಅದರ ಸೊಂಟಕ್ಕೆ ತಾಕಿಕೊಂಡೇ ಇದೆ. Department of Islamic studies. ಅವರ ಪುಟ್ಟ ಲೈಬ್ರರಿಯಲ್ಲಿ ಅಲ್ಲಿ ಅಲ್ಲಿ ಕುಳಿತಿದ್ದಾನೆ ಹುಸೇನಿ ತಹಬಾಬ್ ಬಾಬಾ. ಫೋಟೋದಲ್ಲಿ ನಾವು ನೋಡಿದವನು ಇವನೇನಾ?
ಕ್ಷುಣ್ಣವಾಗಿ ಗಮನಿಸಿದೆ. ಸುಮಾರು 10 ವರ್ಷಗಳ ಹಿಂದೆ ತೆಗೆದಿರಬಹುದಾದ ಫೋಟೋ ಅದು. ಆದರೆ ಹುಸೇನಿಗೆ ಬಲಗಣ್ಣ ಕೆಳಗೆ ಒಂದು ಕಡಲೆ ಕಾಳಿನಷ್ಟು ದೊಡ್ಡ ಸ್ಫುಟವಾದ ಮಚ್ಚೆ ಇತ್ತು. ನಾವು ಅಲ್ಲಿರುವಾಗಲೇ ಅವನು ಲೈಬ್ರರಿಯ ಮೂಲೆಯಲ್ಲಿ ಪುಟ್ಟ ಚಾಪೆ ಹಾಸಿಕೊಂಡು ಅವತ್ತಿನ 5 ನಮಾಜ್ಗಳ ಪೈಕಿ ಒಂದನ್ನ ಮಾಡಿದ್ದ. ಅಲ್ಲಾಹೋ ಅಕ್ಬರ್. ಅವನು ಆಕಾಶದ ಕಡೆಗೆ ಕೈಚಾಚಿ ಪಶ್ಚಿಮ ದಿಕ್ಕಿಗೆ ತಿರುಗಿ ಪ್ರಾರ್ಥನೆ ಸಲ್ಲಿಸುತ್ತಿದ್ದ. ಒಂದು ಇರುವೆಗೂ ಘಾಸಿ ಮಾಡಲು ಹಿಂಜರಿಯುವಂತಹ ಸೂಕ್ಷ್ಮ ಮನಸ್ಸಿನ ಶ್ರದ್ಧಾವಂತ ಮುಸಲ್ಮಾನ. ಧರ್ಮ ಸಂದೇಹಗಳು ಬಂದಾಗ ಮೆಕ್ಕಾ ನಗರಕ್ಕೆ ಸಮೀಪದಲ್ಲೇ ಇರುವ ಜೆದ್ದಾಕ್ಕೆ ಹೋಗೋದಿಲ್ಲ. ಸಮುದ್ರ ದಾಟಿ ಇಟಲಿಯ ಹಿಮ್ಮಡದಂತಿರುವ ಪಲೆರ್ಮೋಗೆ ಬರ್ತಾನೆ. ಇಲ್ಲಿ ದಿನಗಟ್ಟಲೆ ಉಳಿಯುತ್ತಾನೆ. ಅರೇಬಿಕ್ ಮಾತ್ರ ಬಲ್ಲವನಿಗೆ ಇಲ್ಲಿನ ಇಸ್ಲಾಮಿಕ್ ಸ್ಟಡೀಸ್ ವಿಭಾಗದ ಪ್ರೊಫೆಸರ್ಗಳು ಚರ್ಚೆಗೆ ಸಿಗ್ತಾರೆ, ಓದಲು ಕೊಡ್ತಾರೆ ಗ್ರಂಥಗಳನ್ನು. ಬೆಳಗ್ಗೆ 9ಕ್ಕೆ ಬಂದರೆ ಸಂಜೆ 7 ಗಂಟೆ ತನಕ ಕುಳಿತಲ್ಲಿಂದ ಕದಲೋದಿಲ್ಲ ನೋಡಿ. ಅಷ್ಟು ಅಷ್ಟು ಶ್ರದ್ಧಾವಂತ ವಿದ್ಯಾರ್ಥಿ. ಅಲ್ಲಿ ಸೌದಿ ಅರೇಬಿಯಾದಲ್ಲಿ ದೊಡ್ಡ ವ್ಯಾಪಾರ ವಹಿವಾಟು ಇದೆ. ಶಿಪ್ಪಿಂಗ್ ಕಂಪನಿ, ಮಿಲಿಯನ್ ಡಾಲರ್ಗಳ ವಹಿವಾಟು. ಧರ್ಮದ ಆಣತಿಯಂತೆ 4 ಮದುವೆಯಾಗಿದ್ದಾನೆ. 13 ಜನ ಮಕ್ಕಳು. ಅಂಥ ಶ್ರೀಮಂತನಾದರೂ ಒಂದೇ ಒಂದು ಚಟ ಕೇಳಬೇಡಿ. ವ್ಯಾಪಾರದಲ್ಲಿ ಬಂದ ಲಾಭದಲ್ಲಿ ಒಂದು ನಿಗದಿತ ಭಾಗ ಕೇವಲ ಧರ್ಮದ ಸೇವೆಗೆ, ಪ್ರಚಾರಕ್ಕೆ ಅಂತಲೇ ಎತ್ತಿಟ್ಟು ಬಿಡ್ತಾನೆ. ಇದೇ ಯೂನಿವರ್ಸಿಟಿಯಲ್ಲಿ ಅನೇಕ ಹುಡುಗ ಹುಡುಗಿಯರು ಈತನ ನೆರವಿನಿಂದ ಓದ್ತಾ ಇದ್ದಾರೆ. ಅವರು ಮುಸ್ಲಿಮರಾಗಬೇಕು ಎಂಬುದಷ್ಟೇ ನಿಯಮ. ಸೌದಿಯ ಮಾತು ಬಿಡಿ, ಪಲೆರ್ಮೋ ಯೂನಿವರ್ಸಿಟಿಯಲ್ಲೇ ಹುಸೇನಿ ತಹಬಾ ಬಾಬಾಗೆ ದೊಡ್ಡ ಹೆಸರಿದೆ. ಲೈಬ್ರರಿಯ ಮೌನಕ್ಕೆ ಧಕ್ಕೆ ಬರದಂತೆ ಮೆಲುದನಿಯಲ್ಲಿ ಮಾತನಾಡುತ್ತಾ ಅನತಿ ದೂರದಲ್ಲಿ ಕುಳಿತಿದ್ದ ಸೌದಿ ದೊರೆ ಹುಸೇನಿಯ ಬಗ್ಗೆ ಅಷ್ಟು ಮಾಹಿತಿ ನೀಡಿದವನು ಇಸ್ಲಾಮಿಕ್ ಸ್ಟಡೀಸ್ ವಿಭಾಗದ ಮುಖ್ಯಸ್ಥ ವಯೇಲ್ ರವೂಫ್. ಆತನನ್ನ ಇಸ್ಲಾಮಾಬಾದ್ ಯೂನಿವರ್ಸಿಟಿಯ ಪ್ರೊಫೆಸರ್ ತಾನು ಎಂದು ಪರಿಚಯ ಮಾಡಿಕೊಂಡಿದ್ದ ಭೀಷಮ್. ಶುದ್ಧ ಉರ್ದು, ಶುದ್ಧ ಇಂಗ್ಲಿಷು ಭೀಷಮ್ನದು. ಪಲೆರ್ಮೋದ ಪ್ರೊಫೆಸರ್ ವಯಲ್ ರವೂಫ್ ಹರುಕು ಮುರುಕು ಇಂಗ್ಲಿಷ್ನಲ್ಲಿ ತನ್ನ ಸೌದಿ ಶಿಷ್ಯನ ಬಗ್ಗೆ ಹೆಮ್ಮೆಯಿಂದ ಮಾತನಾಡಿದ್ದ. ಎಂತಹ ಶ್ರೀಮಂತ, ಎಷ್ಟು ಶ್ರದ್ಧಾವಂತ ಮುಸಲ್ಮಾನ. ಅವನಿಗೆ ಹುಸೇನಿಯ ಬಗ್ಗೆ ಎಷ್ಟು ಹೇಳ್ಕೊಂಡ್ರೂ ಸಾಲದು. ಮಾತನಾಡ್ತಾ ಇರೋದು ತನ್ನ ಬಗ್ಗೆಯೇ ಎಂಬ ಅತಿ ಚಿಕ್ಕ ಅನುಮಾನವೂ ಇರದಿದ್ದ ಹುಸೇನಿ ತಹಬಾ ಬಾಬಾ ಇನ್ನೊಂದು ನಮಾಜಿಗೆ ಸಿದ್ಧನಾಗತೊಡಗಿದ. ಇರುವೆಗೂ ಘಾಸೆಯುಂಟು ಮಾಡದ ದೈವ ಭೀರು. ಮುಂಬಯಿಯಲ್ಲಿ ಒಂದೇ ರಾತ್ರಿಗೆ ನೂರಾರು ಜೀವಗಳನ್ನು ಹೊಸಕಿ ಹಾಕಿದ ಲಷ್ಕರ್ ಇ ತೈಬಾದ ಉಗ್ರರಿಗೆ, ಮುಖ್ಯವಾಗಿ ಅದರ ಮುಖಂಡ ಝಕಿ ಉರ್ ರೆಹಮಾನ್ ಲಖ್ವಿಗೆ ಲಕ್ಷಾಂತರ ಡಾಲರ್ ನಿರಂತರವಾಗಿ ಒದಗಿಸಿದವನು. ಇರುವೆ ಹೊಸಕಬಾರದಷ್ಟೆ. ಆದರೆ ಇಂಡಿಯನ್ಸ್ ಅದು ಅಲ್ಲಾಹುವಿಗೆ ಸಮ್ಮತವೇ? ಜಿಹಾದ್ ಅಂದರೇನೆ ಅದಲ್ವೇ? ಇಸ್ಲಾಮಿಕ್ ಸ್ಟಡೀಸ್ನ ಪ್ರೊಫೆಸರ್ನೊಂದಿಗೆ ಭೀಷಮ್ ಮಾತನಾಡುತ್ತಿದ್ದ ಹೊತ್ತಿನಲ್ಲೇ ನಾನು ಹುಸೇನಿ ಓದುತ್ತಾ ಕುಳಿತಿದ್ದ ಕುರ್ಚಿಯ ಮುಂದೆ 2-3 ಸಲ ಸುಳಿದಾಡಿದೆ. ಸದ್ದಿಲ್ಲದೆ ನನ್ನ ಅಂಗಿಯ ಗುಂಡಿಗೆ ಫಿಕ್ಸ್ ಆಗಿದ್ದ ಕ್ಯಾಮೆರಾ ಅವನ ಫೋಟೋ ತೆಗಿತಾ ಇತ್ತು. ಪಶ್ಚಿಮಕ್ಕೆ ತಿರುಗಿ ಮೊಳಕಾಲ ಮೇಲೆ ಕುಳಿತು ನಮಾಜು ಮಾಡುತ್ತಾ ಪಿಸುಗುಡುತ್ತಿದ್ದವನ ನಿಚ್ಚಳ ವಿಡಿಯೋ. ಅವನನ್ನ ನಾವು ಸ್ಪಷ್ಟವಾಗಿ ಗುರುತಿಸಿದ್ದಾಗಿತ್ತು. ಅನುಮಾನದ ಎಳೆ ಕೂಡ ಉಳಿದಿರಲಿಲ್ಲ. Real target. ನಮ್ಮ ಕೆಲಸ ಮುಕ್ಕಾಲು ಭಾಗ ಪೂರ್ತಿಯಾಗಿತ್ತು. ಯೂನಿವರ್ಸಿಟಿಯ ಫಿಲಾಸಫಿಯ ಕಟ್ಟಡದಿಂದ ಹೊರಬರ್ತಾ ಇದ್ದಂತೆಯೇ ನಮಗೆ ರಸ್ತೆಯ ಆಚೆಗಿನ ಪುಟ್ಟ ಕಾಫಿ ಶಾಪ್ನಲ್ಲಿ ರೆಡ್ಡಿ ನಿಂತದ್ದು ಕಾಣಿಸ್ತು. ಇನ್ನು ಅವನ ಕೆಲಸ ಆರಂಭವಾಗುತ್ತದೆ. ಅದನ್ನ ಪಕ್ಕಾ ಮಾಡ್ತಾನೆ. ಎಕ್ಸಲೆಂಟ್ ಅಟ್ it ಅಂದಿದ್ದ ಭೀಷಮ್. ಅವನಿಗೆ ರೆಡ್ಡಿಯಲ್ಲಿ ಅಪರಿಮಿತ ವಿಶ್ವಾಸವಿತ್ತು. ಆ ವಿಶ್ವಾಸ ನನಗೂ ಇತ್ತು. ಯಾವ ಕ್ಷಣದಲ್ಲಾದರೂ ಕಟ್ಟಡದಿಂದ ಹೊರಬೀಳಬಹುದಾದ ಸೌದಿ ಶ್ರೀಮಂತ ತಹಬಬ್ಬಾಬನನ್ನ ರೆಡ್ಡಿ ನೆರಳಿನಂತೆ ಹಿಂಬಾಲಿಸ್ತಾನೆ. ಕಾರು, ಬಸ್ಸು, ಕಾಲ್ನಡಿಗೆ ಹೇಗೆ ಹೋದರೂ ಇವನು ನೆರಳೆ. ಅವನು ಉಳಿದುಕೊಂಡಿರೋದೆಲ್ಲಿ, ಊಟವೆಲ್ಲಿ, ಯಾರನ್ನ ಭೇಟಿಯಾಗ್ತಾನೆ, ಫೋನ್ ಇದೆಯಾ, ಎಷ್ಟು ರಿಪೀಟೆಡ್ ಆಗಿ ಬಳಸ್ತಾನೆ, ಗೆಳೆಯರು ಇಲ್ಲಿ ಪಲೆರ್ಮೋದಲ್ಲಿ ಇದ್ದಾರಾ, ಗೆಳತಿಯರು, ಪ್ರತಿನಿತ್ಯ ಒಂದೇ ತೆರನಾದ ಜೀವನ ಕ್ರಮ ಪಾಲಿಸುತ್ತಾನಾ ಅಥವಾ ದಿನಕ್ಕೊಂದು ರೀತಿಯ, ದೈಹಿಕ ಸಾಮರ್ಥ್ಯ ಯಾವ ಮಟ್ಟದಲ್ಲಿದೆ, ಅವನಿಗೆ ಸಿಸಿಲಿಯ ಪೊಲೀಸರಾಗಲಿ ಖಾಸಗಿ ಏಜೆನ್ಸಿಯವರಾಗಲಿ ರಕ್ಷಣೆ ನೀಡ್ತಾ ಇದ್ದಾರಾ, ಇದ್ದದ್ದೇ ಆದರೆ ಎಷ್ಟು ಜನ, ಬಂದೂಕು ಹಿಡಿದಿರ್ತಾರಾ, ರಹಸ್ಯ ಬೆಂಗಾವಲ, ಇಂತಹ ಎಲ್ಲ ಮಾಹಿತಿಯನ್ನು ಸಂಗ್ರಹಿಸಲು ರೆಡ್ಡಿಗೆ ಎಷ್ಟು ದಿನ ಬೇಕು? ಜಸ್ಟ್ 2 ದಿನ. ಅವನಿಗೆ ಇದು ಕರಗತವಾದ ವಿದ್ಯೆ, ಶ್ಯಾಡೋಯಿಂಗ್ ಅಂತಾರೆ. ರೆಡ್ಡಿಗೆ ಒಂದು ನೆರಳು ತೋರಿಸಿದ್ರೂ ಸಾಕು, ಅದರ ತಾಯಿಯನ್ನ ಹುಡುಕಿ ತೆಗಿತಾನೆ. ಪಲೆರ್ಮೋದಲ್ಲಿ ಅವನಿಗೆ 2 ದಿನವೂ ಬೇಕಾಗಲಿಲ್ಲ. ಸೌದಿಯ ಶ್ರೀಮಂತ ಉಳಿದಿರುವುದು ಹೋಟೆಲ್ ಕಾರ್ಟೀಸ್ನ 206ನೇ ನಂಬರಿನ ಕೋಣೆಯಲ್ಲಿ. ಯೂನಿವರ್ಸಿಟಿ ಹೊರತಾಗಿ ಅವನಿಗೆ ಗೊತ್ತಿರೋದು ಅಂದ್ರೆ ಹೋಟೆಲ್ಗೆ ಅನತಿ ದೂರದ ಅಪಾರ್ಟ್ಮೆಂಟಿನಲ್ಲೇ ಸ್ಥಳೀಯ ಮುಸಲ್ಮಾನರು ಏರ್ಪಡಿಸಿಕೊಂಡಿರುವ ಮಸೀದಿ. ಸರಳವಾದ ಪ್ರಾರ್ಥನಾ ಮಂದಿರವದು. ಸಂಜೆ ಅಲ್ಲಿಗೆ ಹೋಗಿ ಬರ್ತಾನೆ. ಹಿಂತಿರುಗುವಾಗ ಒಂದು ಸಿಸಿಲಿಯನ್ ಬ್ರೆಡ್, ಕೊಂಚ ದನದ ಮಾಂಸ, 2 ಪಿಡಿಚೆಯಷ್ಟು ಅನ್ನ ಮತ್ತು ಮೊಸರು ಎಲ್ಲವನ್ನೂ ಒಂದು ಕ್ಯಾರಿ ಬ್ಯಾಗ್ನಲ್ಲಿ ಕಟ್ಟಿಸ್ಕೊಂಡು ಬರ್ತಾನೆ. ಯಾವ ಸೀಮೆಯ ಸೌದಿ ದೊರೆಯೋ, ಅಸಲು ವಿಲಾಸಿಗನೇ ಅಲ್ಲ. ಜೊತೆಯಲ್ಲೊಂದು ಫೋನ್ ಇಟ್ಕೊಂಡಿಲ್ಲ. ಒಮ್ಮೆ ಮಾತ್ರ ಹೋಟೆಲಿನ ಸಮೀಪದ ಬೂತ್ನಿಂದ ಒಂದು ಇಂಟರ್ನ್ಯಾಷನಲ್ ಕಾಲ್ ಮಾಡ್ದ ಇಂಗ್ಲೆಂಡ್ಗೆ. ಆ ನಂಬರು ನನ್ನ ಹತ್ರ ಇದೆ. ತಹಬಬ್ಬಾಬಾ ಯಾವುದೇ ಬೆಂಗಾವಲು ಹೊಂದಿಲ್ಲ. ಓಡಾಡಲಿಕ್ಕೆ ಒಂದು ಟ್ಯಾಕ್ಸಿ ನೇಮಿಸಿಕೊಂಡಿದ್ದಾನೆ. ಯೂನಿವರ್ಸಿಟಿಯಿಂದ ಹಿಂತಿರುಗಿದ ಮೇಲೆ ಟ್ಯಾಕ್ಸಿ ಕೂಡ ಕಳಿಸ್ಬಿಡ್ತಾನೆ. ದೈಹಿಕ ಸಾಮರ್ಥ್ಯ ಅನ್ನಲಿಕ್ಕೆ ಏನಿದೆ? ಕೊಂಚ ಬೊಜ್ಜು, ಸ್ವಲ್ಪ ಪೃಷ್ಠ.
ಜೀವನದಲ್ಲೇ ವ್ಯಾಯಾಮ ಕಸರತ್ತು ಮಾಡದಂತಿಲ್ಲ. ಬೆರೆಟ್ಟ ಪಿಸ್ತಲ್ನಿಂದ ಫೈರ್ ಮಾಡೋದು ಬೇಕಾಗಿಲ್ಲ. ನಾನೊಬ್ಬನೇ ಸಾಕು, ಪಿಸ್ತಲ್ನ ಹಿಡಿಕೆಯಿಂದ ನೆತ್ತಿ ಜಜ್ಜಿ ಕೊಂದುಬಿಡ್ತೇನೆ <laughs> ನಕ್ಕು ಹೇಳಿದ್ದ ರೆಡ್ಡಿ. ಭೀಷಮ್ ನಗಲಿಲ್ಲ. ಅವನಾಗಲೇ ಎಸ್ಕೇಪ್ ರೂಟ್ ಯೋಚನೆ ಮಾಡ್ತಾ ಇದ್ದ. ಇನ್ನೂ ತಡ ಮಾಡುವ ಕಾರಣವಿಲ್ಲ. ಒಟ್ಟು 3 ಕಾರ್ಗಳು ಬೇಕು. ಮೊದಲು ಅವನಿದ್ದ ಹೋಟೆಲ್ ತಲುಪಲಿಕ್ಕೆ, ಕಿಲ್ಲಿಂಗ್ನ ನಂತರ ಪಲೆರ್ಮೋದ ಸರಹದ್ದು ತಲುಪಲಿಕ್ಕೆ, ಮೂರನೆಯದು ಅಂತಿಮ ನಿರ್ಗಮನಕ್ಕೆ. ಮೂರನ್ನೂ ರೆಡ್ಡಿ ಸಿದ್ಧಪಡಿಸಿದ್ದ. ಮೊದಲ 2 ಕಾರ್ಗಳನ್ನು ನಾವ್ಯಾರೂ ಡ್ರೈವ್ ಮಾಡುವಂತೆ ಇರಲಿಲ್ಲ. ಇಬ್ಬರು ಹುಡುಗಿಯರು ಡ್ರೈವ್ ಮಾಡಲು ಅಣಿಯಾಗಿದ್ದರು. ರಾತ್ರಿ 9 ಗಂಟೆಯ ನಮಾಜ್ನ ಹೊತ್ತಿಗೆ ನಾನು ಸೌರವ್ನ ಪಕ್ಕದಲ್ಲಿ ಕಾರಿನ ಹಿಂದಿನ ಸೀಟ್ನಲ್ಲಿ ಕುಳಿತಿದ್ದೆ. ಹಳೆಯ ರೆನಾಲ್ಟ್ ಕಾರು ಓಡಿಸ್ತಾ ಇದ್ದವಳು 40 ವರ್ಷದ ಹೆಂಗಸು. ಅನತಿ ದೂರಕ್ಕೆ ಪ್ರಯಾಣಿಸುವ ಹೊತ್ತಿಗೆ ಝಗಮಗಿಸುವ ಬೋರ್ಡ್ ಕಾಣಿಸ್ತು, ಹೋಟೆಲ್ ಕಾರ್ಟಿಸ್. ನಾನು ಡ್ರೈವ್ ಮಾಡುತ್ತಿದ್ದವಳ ಭುಜ ಮೃದುವಾಗಿ ತಟ್ಟಿದೆ. ಅವಳಿಗೆ ಆ ತನಕ ರಸ್ತೆಯ ಹೆಸರು ಹೇಳಿದ್ದನೇ ಹೊರತು ಹೋಟೆಲ್ಲಿನ ಸಂಗತಿ ಹೇಳಿರಲಿಲ್ಲ. ರಾತ್ರಿ 9 ಆದರೂ ಹೋಟೆಲ್ಲಿನ ಎದುರಿಗಿನ ವೃತ್ತದಲ್ಲಿ ಜನರಿದ್ದರು. ಭುಜ ತಟ್ಟುತ್ತಿದ್ದಂತೆಯೇ ಆಕೆ ವೃತ್ತದ ಬಳಿ ಕಾರು ನಿಲ್ಲಿಸಿ ನಮ್ಮನ್ನ ಇಳಿಸಿ ಹೊರಟು ಹೋದಳು. ಅವಳಿನ್ನು ಈ ಜನ್ಮದಲ್ಲಿ ಎಂದೂ ನಮ್ಮ ಕಣ್ಣಿಗೆ ಬೀಳೋದಿಲ್ಲ. ಆದರೆ ಇಳಿದು 2 ಮಾರು ನಡೆಯುತ್ತಿದ್ದಂತೆಯೇ ಕಣ್ಣಿಗೆ ಬಿದ್ದವನು ನೀಳದೇಹಿ ನಂಬಿ. ಅವನು ಇನ್ನೊಂದು ಕಾರ್ನಲ್ಲಿ ಮುಂದೆ ಡ್ರೈವರ್ನ ಸೀಟ್ನಲ್ಲಿ ಕುಳಿತಿದ್ದ. ನಮ್ಮನ್ನ ನೋಡಿದವನು ನನ್ನಷ್ಟೇ ಮೃದುವಾಗಿ ಡ್ರೈವರ್ ಸೀಟಿನ ಪಕ್ಕದಲ್ಲಿ ಕುಳಿತಿದ್ದ ಹುಡುಗಿಯ ಹೆಗಲು ತಟ್ಟಿದ. ಕಾರಿನಿಂದ ಸಾವಕಾಶವಾಗಿ ಇಳಿದ ಹುಡುಗಿ ಮೊದಲು ಹೋಟೆಲ್ ಕಾರ್ಟೀಸ್ನ ಕಾಂಪೌಂಡಿನ ಮೂಲೆಯ ಕಡೆಗೆ ನಡೆದಳು. ಅಲ್ಲೊಂದು ಗೇಟ್ ಇತ್ತು. ಆನಂತರ ಹೋಟೆಲಿನ ಪ್ರವೇಶ ದ್ವಾರ ತಲುಪಿದಳು. ಆ ಗೇಟಿನಿಂದ ಬರ್ತಾನೆ ಹುಸೇನಿ ತಹಬಬ್ಬಾಬ. ಒಳ ಹೋಗುವುದು ಇದೇ ಪ್ರವೇಶ ದ್ವಾರದಿಂದ. ಹಾಗಂತ ಅವಳ ಓಡಾಟ ವಿವರಿಸಿತ್ತು. ತಾನು ಅಂತಹದ್ದೊಂದು ಸಿಗ್ನಲ್ ನೀಡ್ತಾ ಇರೋದು ಆ ಇಟಲಿಯನ್ ಹುಡುಗಿಗೆ ಖಂಡಿತ ಗೊತ್ತಿರಲಿಲ್ಲ. ನಿಮ್ಮ ಬೇಟೆ ಈಗಾಗಲೇ ಯೂನಿವರ್ಸಿಟಿಯಿಂದ ಹಿಂತಿರುಗಿ ನಮಾಜ್ಗೆ ಹೋಗಿ ಅಲ್ಲಿಂದ ಊಟ ಕಟ್ಟಿಸಿಕೊಂಡು ಹಿಂತಿರುಗಲಿದೆ. ಸುಮ್ಮನೆ ನಡೆದಾಡುವ ಮೂಲಕ ಅದಿಷ್ಟನ್ನೂ ಅವಳು ತನಗೇ ಗೊತ್ತಿಲ್ಲದಂತೆಯೇ ನಮಗೆ ವಿವರಿಸಿದ್ದಳು. ಅಕಸ್ಮಾತ್ ಹುಸೇನಿ ಇನ್ನು ಹೋಟೆಲಿನ ಕೋಣೆಯಲ್ಲೇ ಇದ್ದಿದ್ದರೆ ಇಟಾಲಿಯನ್ ಹುಡುಗಿ ಕಾರಿನಿಂದ ಇಳಿಯುತ್ತಲೇ ಇರಲಿಲ್ಲ. ಇಳಿಯುವಂತೆ ಮಾಡಿದವನು ನಂಬಿ. ಅಕಸ್ಮಾತ್ ಈ ಕೆಲಸ ಇವತ್ತು ಆಗುವಂತಿಲ್ಲ, ಡ್ರಾಪ್ it ಎಂಬ ನಿರ್ಧಾರಕ್ಕೆ ನಂಬಿ ಬಂದದ್ದೇ ಆದರೆ ಇಟಾಲಿಯನ್ ಹುಡುಗಿಗೆ ಕಾರು ಹೋಟೆಲ್ಲಿನ ಆವರಣದಿಂದ ಹೊರತೆಗೆದು ಡ್ರೈವ್ ಮಾಡಿಕೊಂಡು ಹೋಗಿಬಿಡಲು ಹೇಳಿರ್ತಾ ಇದ್ದ ನಂಬಿ. ಇದೆಲ್ಲ ಮುಂಚೆಯೇ ನಿರ್ಧರಿಸಿದ ವಿಧಾನವಾಗಿತ್ತು, ಪಿನ್ ಟು ಪಿನ್.
ನಾನು ಮತ್ತು ಸೌರವ್ ಮೆಲುದನಿಯಲ್ಲಿ ಮಾತನಾಡುತ್ತಾ ಯಾರಿಗೂ ಅನುಮಾನ ಬಾರದಂತೆ ಹೋಟೆಲ್ಲಿನ ಎದುರಿನ ಬೀದಿಯಲ್ಲಿ ನಡೆಯತೊಡಗಿದ್ದೆವು. ಅನತಿ ದೂರದಲ್ಲಿ ಇನ್ನೊಬ್ಬ ಇಟಾಲಿಯನ್ ಹುಡುಗಿಯನ್ನ ಡ್ರೈವಿಂಗ್ ಸೀಟ್ನಲ್ಲಿ ಕೂರಿಸಿಕೊಂಡು ಕುಳಿತಿದ್ದ ರೆಡ್ಡಿ ನಮ್ಮಿಬ್ಬರ ಕಣ್ಣಿಗೆ ಕಾಣದೆ ದೂರದಲ್ಲೆಲ್ಲೋ ಕುಳಿತು ನಾವು ನಾಲ್ಕೂ ಜನರನ್ನ ಗಮನಿಸುತ್ತಿದ್ದವನೆಂದರೆ ಭೀಷಂ. ಅವನು ಈ ಹೊತ್ತಿಗೆ ನಾವಿಳಿದುಕೊಂಡಿದ್ದ ಹೋಟೆಲಿನ ರೂಮ್ಗಳನ್ನ ಖಾಲಿ ಮಾಡಿರ್ತಾನೆ. ಕೊರ್ಲಿಯಾನೆಯ ಹೋಟೆಲನ್ನ ಸೌರವ್ ಖಾಲಿ ಮಾಡಿಕೊಂಡೇ ಬಂದಿದ್ದಾನೆ. ಎಲ್ಲರ ಬಳಿಯೂ ಬೇರೆಯೇ ಹೆಸರುಗಳ ಪಾಸ್ಪೋರ್ಟ್ಗಳಿದ್ದಾವೆ. ಕೊಂಚ ಕೊಂಚ ಹಣವಿದೆ. ಮತ್ತೆ ಎಲ್ಲೋ ಒಂದು ಕಡೆ 5 ಜನ ಸೇರ್ಕೊಳ್ಳೋದು ಕಷ್ಟವಲ್ಲ. ಅಷ್ಟರಲ್ಲಿ ನಂಬಿ ತಾನು ಕುಳಿತಿದ್ದ ಕಾರಿನಿಂದ ಕೆಳಗಿಳಿದ. ನನ್ನ ಕಣ್ಣು ಚುರುಕಾದವು. ಬಲಗೈ ಕಿಸೆಯೊಳಗಿನ ಬೆರೆಟ್ಟದ ಹಿಡಿಕೆ ಮುಟ್ಟಿತ್ತು. ನಂಬಿ ಕಾರಿನ ಮುಂದಕ್ಕೆ ಬಂದು ಇಟಾಲಿಯನ್ ಡ್ರೈವರ್ಗಳಿಗೆ ಒಂದು ಶೇಕ್ ಹ್ಯಾಂಡ್ ಕೊಟ್ಟ. ಆಕೆ ಮರುಕ್ಷಣದಿಂದಲೇ ಅಲ್ಲಿಂದ ತನ್ನ ಕಾರಿನ ಸಮೇತ ಹೊರಟು ಹೋದಳು. ಅದರ ಅರ್ಥ ಸ್ಪಷ್ಟವಿತ್ತು. ಬರ್ತಾ ಇದ್ದಾನೆ ಹುಸೇನಿ ತಹಬಾಬ್ ಬಾಬಾ. ಹೋಟೆಲಿನ ಮುಖ್ಯ ದ್ವಾರದ ಬಳಿ ಮತ್ತೊಬ್ಬ ಹುಡುಗಿಯನ್ನ ಸ್ಟೀರಿಂಗ್ನ ಹಿಂದೆ ಕೂರಿಸಿ ಅವಳ ಪಕ್ಕದಲ್ಲಿ ಕುಳಿತುಕೊಂಡಿದ್ದ ರೆಡ್ಡಿ ಅಸಹನೆಯಿಂದ ಕದಲಿದ್ದು ಕಾಣಿಸಿತು. ಇದಿನ್ನು ಅಂತಿಮ ಘಳಿಗೆ. ಪಶ್ಚಿಮಕ್ಕೆ ತಿರುಗಿ ಪ್ರಾರ್ಥನೆ ಮಾಡಿದವನನ್ನ ಅವನ ದೈವದ ಬಳಿಗೆ ಕಳಿಸಬೇಕು. ಅವನು ಬರ್ತಾ ಇದ್ದಾನೆ ಎಂಬುದು ಗೊತ್ತಾದದ್ದು ಮೊದಲು ನಂಬಿಗೆ. ಆದರೂ ಆ ತನಕ ಅವನು ಹುಸೇನಿಯನ್ನ ನೋಡಿರಲಿಲ್ಲ. ನೋಡಿದ್ದವರು ಇಬ್ಬರು ಇಟಾಲಿಯನ್ ದಂಪತಿಗಳು. ಕೈಯಲ್ಲಿದ್ದ ಕೊಡೆ ಮುದುರಿ ಹೋಟೆಲ್ಲಿನ ಕಾಂಪೌಂಡಿನ ಒಳಕ್ಕೆ ನಡೆದು ಬಂದರು ಅಂದ್ರೆ ಅದರರ್ಥ ಹುಸೇನಿ ಬರ್ತಾ ಇದ್ದಾನೆ ಅಂತ. ಆದರೆ ಹುಸೇನಿ ಯಾರು? ಅವನ ಬರುವಿಕೆಯನ್ನ ನಾವು ಯಾರಿಗೆ ತಿಳಿಸ್ತಾ ಇದ್ದೀವಿ? ಯಾವ ಕಾರಣಕ್ಕಾಗಿ? ಓಹೋ, ಆ ದಂಪತಿಗಳಿಗೆ ತಿಳಿಯದು. ಅವರನ್ನ ನೋಡ್ತಾ ಇದ್ದಂತೆಯೇ ಇನ್ನೊಂದೆಡೆ ರೆಡ್ಡಿ ತನ್ನ ಡ್ರೈವರ್ಗಳನ್ನ ಕಾರಿನಿಂದ ಕೆಳಕ್ಕೆ ಇಳಿಸಿದ್ದ. ಅದು ಅವನು ನಮ್ಮಿಬ್ಬರಿಗೂ ಕೊಟ್ಟ ಸ್ಪಷ್ಟ ಸಿಗ್ನಲ್. ಅವನು ಬರ್ತಾ ಇದ್ದಾನೆ. ಹೊಟ್ಟೆಯ ಒಳಗಿನ ಮಾಂಸಖಂಡರಗಳು ಬಿಗಿದುಕೊಂಡಂತಾದವು. ಯುದ್ಧದಲ್ಲಿ ಎಷ್ಟು ಜನರನ್ನ ಕೊಂದಿದ್ದೇನೋ, ಆದರೆ ಇದು ಮೊದಲ ಹತ್ಯೆ. ಅದು ಅವನಿಗೂ ಮೊದಲ ಅನುಭವವೇ. ಆದರೆ ಸೌರವ್ ನಿರ್ಭಾವುಕನಾಗಿದ್ದ. ಹೋಟೆಲ್ಲಿನ ಆವರಣದ ಮೂಲೆಯಲ್ಲಿದ್ದ ಗೇಟಿನಲ್ಲಿ ಬಿಳಿಯ ದಿರಿಸಿನ ಪೇಲವ ಆಕೃತಿ ಗೋಚರಿಸುತ್ತಿದ್ದಂತೆಯೇ ನಾನು ಕಿಸೆಯಲ್ಲಿ ಕೈಯಿರಿಸಿಕೊಂಡು ಒಂದು ನಿಶ್ಚಿತ ವೇಗದಲ್ಲಿ ಹೋಟೆಲ್ನ ಒಳಕ್ಕೆ ನಡೆದು ಹೋದೆ. ಸೌರವ್ ಹಿಂಬಾಲಿಸುತ್ತಾನೆ ಎಂಬುದು ಖಚಿತವಿತ್ತು. ಹೋಟೆಲ್ ಕಾರ್ಟೀಸ್ನ ರಿಸೆಪ್ಷನ್ನಲ್ಲಿ ಇದ್ದುದು ದಪ್ಪ ಕನ್ನಡಕದ ಅರೆ ವೃದ್ಧ. ಅವನು ಹುಬ್ಬು ಮೇಲೇರಿಸೋದಕ್ಕೆ ಮುಂಚೆಯೇ ನಾವು ಮೆಟ್ಟಿಲು ಹತ್ತಿ ಎರಡನೇ ಫ್ಲೋರ್ ತಲುಪಿದ್ದೆವು. ಹುಸೇನಿ ತಹಬಬ್ಬಾಬಾ ಲಿಫ್ಟ್ನಲ್ಲಿ ಬರ್ತಾನೆ. ಅದರ ಕದ ಸರಿಸಿ ಅವನು ಎರಡನೇ ಫ್ಲೋರಿಗೆ ಕಾಲಿಟ್ಟ ಮರುಕ್ಷಣ ಫಿನಿಶ್. ಸೌರವ್ನ ಬಲಗೈ ಕೂಡ ಪ್ಯಾಂಟಿನ ಕಿಸೆಯಲ್ಲಿತ್ತು. ಇಬ್ಬರ ಕಿಸೆಗಳಲ್ಲೂ ಗುಂಡು ತುಂಬಿದ ಬೆರೆಟ್ಟ. ಆದರೆ ಬಾಯಿ ತೆರೆದ ಲಿಫ್ಟಿನ ಒಳಗಿನಿಂದ ಹೊರಬಂದದ್ದು ಮತ್ಯಾರೋ ಯುರೋಪಿಯನ್ ದಂಪತಿಗಳು. ಲಿಫ್ಟ್ ಎದುರಿಗೆ ಕೊಂಚ ಕತ್ತಲೆಯಿತ್ತು. ಅಲ್ಲಿ ನಿಂತಿದ್ದ ನಾನಾಗ್ಲಿ ಸೌರವ್ ಆಗಲಿ ಆ ದಂಪತಿಗಳ ಗಮನ ಸೆಳೆಯಲೇ ಇಲ್ಲ. ಲಿಫ್ಟಿನಿಂದ ಹೊರಬಂದವರು ನಮ್ಮ ಕಡೆಗೆ ತಿರುಗಿಯೂ ನೋಡದೆ ತಮ್ಮ ರೂಮಿನ ಕಡೆಗೆ ಕಾರಿಡಾರ್ನಲ್ಲಿ ಹೆಜ್ಜೆ ಹಾಕತೊಡಗಿದರು. ಆಗ ಬಂದ ಹುಸೇನಿ ತಹಬಾಬ್ ಬಾಬಾ. ಆದರೆ ಅವನು ಲಿಫ್ಟ್ನ ಮೂಲಕ ಬಂದಿರಲಿಲ್ಲ, ಮೆಟ್ಟಿಲುಗಳನ್ನು ಹತ್ತಿ ಬಂದಿದ್ದ. ಕೈಯಲ್ಲಿ ಅನ್ನ, ಬ್ರೆಡ್ ಮತ್ತು ದನದ ಮಾಂಸ ಇದ್ದ ಕ್ಯಾರಿ ಬ್ಯಾಗ್. ಅವನು ಬರ್ತಾ ಇದ್ದಂತೆಯೇ ಸೌರವ್ ಪಕ್ಕನೆ ಲಿಫ್ಟ್ ಮುಂದಿನ ಪುಟ್ಟ ಲೈಟ್ ಹಾಕಿ ಪೊಸಿಷನ್ ತೆಗೆದುಕೊಂಡ. ನಾನು ಅಷ್ಟು ಹೊತ್ತಿಗಾಗಲೇ ಕಿಸೆಯಿಂದ ಪಿಸ್ತೂಲ್ ಎಳೆಯಲು ಸಿದ್ಧನಾಗಿದ್ದೆ. ಆದರೆ ಸಾಯಲಿರುವವನಿಗೆ ಒಂದು ಅಂತಿಮ ಅವಕಾಶ ಕೊಡಬೇಕು. ಅಪ್ಪಿ ತಪ್ಪಿಯೂ ಅಮಾಯಕನನ್ನ ಕೊಲ್ಲಬಾರದು. ಕಾರ್ಲೋಸ್ ಹೇಳಿದ್ದು ನೆನಪಾಗಿತ್ತು. ಕಿಸೆಯಿಂದ ಬಂದೂಕು ಹಿರಿಯೋದೇ ತಪ್ಪು. ಹಿರಿದ ಮೇಲೆ ಮತ್ತೇನೂ ಇಲ್ಲ, ಜಸ್ಟ್ ಜಸ್ಟ್ ಕೊಲ್ಲಬೇಕು. ಇಸ್ರೇಲಿ ಮಾಸ್ಟರ್ನ ಮಾತು ಅನುರಣಿಸಿದ್ದವು. ಹುಸೇನಿ ತಹಬಾಬ್ ಬಾಬಾ? ತಣ್ಣನೆಯ ದನಿಯಲ್ಲಿ ಕೇಳಿದ್ದ ಸೌರವ್. ಕೇಳೋದ್ರಲ್ಲಿ ಅರ್ಥ ಇರಲಿಲ್ಲ. ಅವನು ಅವನೇ, ನಮಗೆ ಖಚಿತವಾಗಿತ್ತು. ಆದರೂ ಕೊನೆಯ ಬಾರಿಗೆ ಅವನೇ ಒಪ್ಪಿಕೊಳ್ಳಲಿ. ಅವನಾದರೂ ಮೆಟ್ಟಿಲು ಹತ್ತಿ ಬಂದಾಗ ಪಕ್ಕನೆ ದೀಪ ಹೊತ್ತಿಕೊಂಡದ್ದು ನೋಡಿ ಆಶ್ಚರ್ಯ ಪಟ್ಟಿರಲಿಲ್ಲ. ಇಬ್ಬರು ಆಗಂತುಕರು ಹೀಗೆ ನಿಲೆ ಹಾಕಿ ತನ್ನನ್ನು ಮಾತನಾಡಿಸ್ತಾರೆ ಎಂಬ ನಿರೀಕ್ಷೆಯೂ ಅವನಿಗೆ ಇರಲಿಲ್ಲ.
ಎಸ್.
ಎನ್ನುವಂತೆ ಕಣ್ಣು ಅಗಲಿಸಿದ. ಬಾಯಿ ಕದಲಿತು, ತಲೆ ಅಲುಗಿಸಲು ಅನುವಾದ. ಆ ಕ್ಷಣದ ತನಕ ಅವನು ನೆಮ್ಮದಿಯಾಗೇ ಇದ್ದ. ನಮ್ಮ ಕಿಸೆಗಳಿಂದ ನಾವಿನ್ನು ಪಿಸ್ತೂಲ್ನ ಹೊರಗೆ ಎಳೆದಿರಲಿಲ್ಲ. ಆದರೆ ಸಾಯುವ ಕ್ಷಣದಲ್ಲಿ ಮನುಷ್ಯನ ಯಾವ ಇನ್ಸ್ಟಿಂಕ್ಟ್ ಕೆಲಸ ಮಾಡುತ್ತದೆ? ಅವನಿಗೆ ಅಸಲು ನಾವು ಕೊಲ್ಲಲು ಬಂದವರು ಎಂಬುದು ಹೇಗೆ ಗೊತ್ತಾಯಿತು? ನೋ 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 ಅನ್ನುತ್ತಾ ಹೆಜ್ಜೆ ಹಿಂದಿಕ್ಕತೊಡಗಿದ. We are from Mumbai, India ಅಂತ ನಿರ್ಭಾವುಕ ದನಿಯಲ್ಲಿ ಹೇಳಿದೆ. ನನ್ನ ಕಿಸೆಯಿಂದ ಬೆರೆಟ್ಟ ಹೊರಕ್ಕೆ ಬಂದಿತ್ತು. ಅವನ ಕಣ್ಣುಗಳಲ್ಲಿ ಮೃತ್ಯು ಭಯ. ತಾನು ಜನ್ಮದಲ್ಲೇ ನೋಡಿರದ, ತನಗೆ ಅತಿ ಚಿಕ್ಕ ಅಪಕಾರವನ್ನು ಮಾಡಿರದ ಅನಾಮಧೇಯ ಅಮಾಯಕ ಇಂಡಿಯನ್ನರನ್ನ ಕೊಲ್ಲಲಿಕ್ಕೆ ಕೋಟ್ಯಂತರ ಹಣ ಕೊಟ್ಟವನು ತಹಬಾಬ್ ಬಾಬಾ. ಕೈಯಲ್ಲಿ ಕೇವಲ ಅನ್ನದ ಪಿಡಿಚೆ, ದನದ ಮಾಂಸದ ತುಂಡುಗಳ ಕ್ಯಾರಿ ಬ್ಯಾಗ್. ಹಾಗಾದರೆ ಹುಸೇನಿ ತಹಬಾಬ್ ಬಾಬನ ಹತ್ಯೆ ಅವತ್ತು ನಡೆಯಿತಾ? ಕೇಳೋಣ.